ಜೊತೆಗೆ ಫ್ರೀಯಾಗಿ ಸ್ಯಾರಿ ತೊಗೊಳೋರಿಗೆ ಅದ್ರ ಜೊತೆಗೆ ಫ್ರೀಯಾಗಿ ಕೊಡ್ಬೇಕಂತೇಳಿ ಈ ಥರ ಒಂದಷ್ಟು ಹೊಸ ಹೊಸ ಪ್ಲ್ಯಾನ್ಸ್ ಮಾಡ
ಹಾಗೆ ನೆಕ್ಸ್ಟ್ ಇಂಜಿನಿಯರ್ ಚಾ ಫಸ್ಟ್ ಬ್ರಾಂಚಸ್ ನೋಡ್ರಿ ನಾವು.
ಹರಿದಿಟ್ಟು ಹೋದ್ರು. ಹಂಗಿಟ್ರೆ ತಡೀತೈತೆ ಅನ್ನೋದು ಶಿಲ್ಪ ಅಂತೇಳಿ ಸೋಸಿಟ್ಟು ಹೋಗ್ಯಾರ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗ್ ಅನ್ನೋಕೆ ನಿನ್ನೇನು ಇದೇ ಡ್ರೆಸ್ ಇವತ್ತೇ ಇದೇ ಡ್ರೆಸ್ ಅನ್ಬೇಡ್ರಿ. ಇದು ಇನ್ನು ಬೇರೆ ದಿನದ ಲಾಗು, ಅದು ಬೇರೆ ದಿನದ ಲಾಗು. ನಡುವೆ ಒಂದು ಲಾಗ್ ಗ್ಯಾಪ್ ಆಗೈತಿ. ಅದನ್ನು ನಾನು ನಿಮ್ಗೆ ನಾಳೆ ನಾಳೆ ಲಾಗ್ನ ಶೇರ್ ಮಾಡ್ಕೊತೀನಿ. ಅದನ್ನು ನಿನ್ನೆ ಶೂಟ್ ಮಾಡಿದ್ದು ನಾಳೆ ಹಾಕ್ತೀನಿ. ನಿಮಗೆಲ್ಲ ಗೊತ್ತೈತಿ ನಿನ್ನೆ ಮೊನ್ನೆ ಏನೆಲ್ಲ ಆಯ್ತು ಅಂತೇಳಿ. ಅದ್ರ ಬಗ್ಗೆ ಸ್ವಲ್ಪ ಹೇಳೋದೈತಿ, ಹೇಳ್ತೀನಿ. ಹಾಗೆ ಈಗ ರಾತ್ರಿ ಆ್ಯಕ್ಚುಲಿ ನಾನು ವ್ಲಾಗ್ ಮಾಡ್ತಿರೋದು. ಮಾಡಬಾರ್ದಂತ ಇದು ಇತ್ತು, ಯೋಚನೆ ಇತ್ತು. ಆದ್ರೆ ಹೇಳ್ಬೇಕಲ್ರಿ, ಪ್ರತಿಯೊಂದು ಶೇರ್ ಮಾಡಿರ್ತೀನಿ, ಹೇಳ್ಕೊಬೇಕು ಅಂಥೇಳಿ ಇವತ್ತು ಬೆಳಗ್ಗೆಯಿಂದ ರೂಟೀನ್ ಯಾವುದೂ ವ್ಲಾಗ್ ಮಾಡೋಕೆ ಹೋಗಿಲ್ಲ. ಹಾಗಾಗಿ ಸ್ವಲ್ಪ ಮನಸ್ಸು ಒಂಥರ ಹೆಂಗೋ ಏನು ಅನ್ಬೋದು, ಒಟ್ಟು ಯಾವುದೂ ಏನು ಕೆಲಸ ಮಾಡೋಕ್ಕೂ ಮನಸ್ಸಿರಲಿಲ್ಲ. ಹಂಗಾಗಿ ಸ್ವಲ್ಪ ಬೇಜಾರನ ಆಗಿತ್ತು. ಹಾಗಾಗಿ ಅದು ಮಾಡೋಕ್ಕೆ ಹೋಗಲಿಲ್ಲ. ಈಗ ಚಾಲು ಮಾಡೀನಿ. ಸುಮ್ಮನೆ ಇರೋಕಂತ ಸ್ವಲ್ಪ ಇಷ್ಟೊತ್ತು ಸ್ವಲ್ಪ ಸೀರೆದು ಅದೆಲ್ಲ ಪಂಗಿ ಕೆಲಸ ಇತ್ತು, ಅದು ಮಾಡಿದೆ. ಇನ್ನೂ ಅರ್ಧಂಬರ್ಧ ಆಗೈತಿ. ರಾತ್ರಿ ಮತ್ತೆ ಕುಂದ್ರಬೇಕು, ಅಂದ್ರೆ ಊಟ ಆದ್ಮೇಲೆ ಕುಂದ್ರಬೇಕು. ಈಗ ಅಲ್ಲೇ ರಾತ್ರಿ ಆಗೈತಿ ಟೈಮ್, ಅಲ್ಲೇ ಪೌಣೆ ಒಂಬತ್ತು ಐತಿ. ನಾ ಇನ್ನೂ ಅಡುಗೆ ಮಾಡಿಲ್ಲ. ಬರ್ರಿ ಹೋಗೋಣ ಅಡುಗೆ ಮನೆಗೆ. ಈಗ ಅಮ್ಮಾರು ಬಂದಿದ್ದರು, ಅವ್ರದ್ದು ಸ್ವಲ್ಪ ಸೀರೆ ನೋಡೋದಿತ್ತು ಅಂತ ಹೇಳಿ ನೋಡ್ತೀನಿ ಅಂತ ಬಂದಿದ್ದರು. ಬಂದು ಹೋದರು. ಯಾಕೋ ಯಾಕೆ ಬೇಕು ಸುಮ್ಮನಿರ ಬಾಯ್ ತಂದು ನಮ್ಮ ತನ್ನೊಂದು ಗಾಯ ಬಾಯ್ ನಮ್ಮ ತನ್ನೊಂದು ಆರಾಮಾಗಿ ಅಂದ್ರೆ ಒಂಚೂರು ಐಟ್ ಲೈಟಾಗಿ ಲೈಟಾಗಿ ಅಂದರೂ ಹಂಗೆ ಸರಿಯಾಗಿ ಬಿಡೋಕೆ ಬರಲ್ಲ. ಹಾಗಾಗಿ ಕಳಿಸಿಲ್ಲ ನಾ ಇನ್ನೂ ಸ್ಕೂಲಿಗೆ. ಇನ್ನೊಂಚೂರು ಐತಿ ಅದು. ಆ ಕಡೆ ಈ ಕಡೆ ಎಲ್ಲ ಅದು ಫುಲ್ಲು ಹೆಂಗಾಗಿತ್ತು ಗೊತ್ತ್ರಿ, ಈಗ ನಮ್ಗೆ ಸಿಸ್ರೇನ್ ಆದಾಗ ಆಗಿರ್ತದಲ್ಲ ರೀ, ಹಂಗೆ ಚಾಕು ತೊಗೊಂಡು ಹಿಂಗೆ ಚಾಕುದಲ್ಲಿ ಸಣ್ಣಗಾಗುತ್ತೆ, ಆ ಥರ ಕೊಯ್ದಂಗೆ ಆಗಿತ್ತು ಅದು. ಇಷ್ಟು ಅಗಲ ಗಾಯ ಆಗಿತ್ತು. ಒಳಗಡೆದೆಲ್ಲ ನಾವು ಮಾಂಸ ಕಾಣತ್ತಲ್ಲ ಅದೆಲ್ಲ ಕಾಣಂಗೆ ಅಷ್ಟು ಜೋರಾಗಿ ಬಿದ್ದಿತ್ತು ಅದು. ಕಬ್ಬಣ ನಟ್ಟಿತ್ತು, ದೊಡ್ಡ ಗಾಯನ ಆಗಿತ್ತು ಅದು. ಬ್ಲಡ್ ಅಂತೂ ಹೆವಿ ಬಂದಿತ್ತು ರೀ. ಹಾಗಾಗಿ ಕಳಿಸ್ಲಿಲ್ಲ ಬೇಗ. ಅದು ಸ್ವಲ್ಪ ಆರಾಮಾಗೋ ಟೈಮ ತೊಗೋತ್ರಿ. ಫುಲ್ ಇಲ್ಲಿಂದ ಹಿಂಗೆ ಹಿಂಗೆ ಒಂಥರ ಈ ಥರ ಗಾಯ ಫುಲ್ ಒಳಗೆ ಒಳಗಾಗೈತಿ, ಆಳವಾಗೈತಿ ಗಾಯ. ಹಾಗಾಗಿ ಕಳಿಸ್ಲಿಲ್ಲ. ಈಗ ಪರವಾಗಿಲ್ಲ, ಆರಾಮಾಗ್ಯಾನ್ರಿ. ಎಲ್ಲ ಬಾಡಾಕತೈತಿ. ಇನ್ನೊಂದು ತರ್ಟಿ ಪರ್ಸೆಂಟ್ ಐತ್ರಿ ಅಷ್ಟೇ. ಇನ್ನೊಂದು ತರ್ಟಿ ಪರ್ಸೆಂಟ್ ಐತಿ,
Thirty.
Three zero. ಹಾಗಾಗಿ ಅವರು ಬೈದ್ರು, ಸ್ವಲ್ಪ ಇವತ್ತು ಕೆಮ್ಮು ಇತ್ತು, ಬ್ಯಾ ಬಿಡು ಕಳಿಸ್ಬೇಡ ಅಂತ ಅಂದರು. ಹಾಗೆ ಇವತ್ತು ನಮ್ಮ ತನ್ನೊಂದು ಇನ್ನೊಂದು ಒಂದು ವಿಷಯ ಶೇರ್ ಮಾಡ್ಕೊತೀನಿ, ಲಾಸ್ಟಿಗೆ ಹಾಕ್ತೀನಿ. ಈಗ ಅಡುಗೆ ಮಾಡಿ ಅವನು ಎಲ್ಲ ಓದೋಕೆ ಕಲ್ತಾನ್ರಿ. ಕನ್ನಡ ಓದ್ತಾನೆ ಆಲ್ರೆಡಿ, ಫುಲ್ ಶಾಕ್ ನನಗಂತೂ. ಕನ್ನಡ ಎಲ್ಲ ಪದ ಅಕ್ಷರ ಕೂಡ್ಸಿ ಕೂಡ್ಸಿ ಪದ ಓದ್ತಾನೆ ರೀ. ಇಂಗ್ಲೀಷ್ ಓದ್ತಾನೆ, ಕನ್ನಡ ಓದ್ತಾನೆ, ಇಂಗ್ಲೀಷ್ ಓದ್ತಾನೆ ರೀ. ಇಂಗ್ಲೀಷ್ ವರ್ಡ್ಸು ಕೂಡಿಸ್ತಾನೆ ಅವನ್ನ. ಎಲ್ಲ ಸ್ಪೆಲ್ಲಿಂಗ್ ಎಲ್ಲ ನೋಡಿಕೊಂಡು ಅದನ್ನ ವರ್ಡ್ ಕೂಡಿಸಿ ಹೇಳಕ್ಕೆ ಪ್ರಯತ್ನ ಪಡ್ತಾನೆ. ಕೆಲವೊಂದಿಷ್ಟು ಹೇಳ್ತಾನೆ ರೀ. ಅತಿ ಸ್ವಲ್ಪ ಕಷ್ಟ ಇರೋದನ್ನ ನಾವು ನಮ್ಮ ಇಷ್ಟು ದೊಡ್ಡರಾಗಿ ಒಂದು ಒಂದೊಂದು ವರ್ಡ್ ನಮ್ಗೆ ಪಟ್ಟನೆ ಹೇಳಕ್ಕೆ ಬರ್ತಿರಲ್ಲ.
Mummy.
ಹ್ಞೂ
ಹಿಂದಿನೂ ಹೇಳಕ್ ಕುಂತಾನ ಹಿಂದಿ.
ಹಿಂದಿನೂ ಓದ್ತಾನ. ಹಾಂ, ಹಿಂದಿನೂ ಓದ್ತಾನೆ ರೀ. ಕೂಡ್ಸಿ ಕೂಡ್ಸಿ ಇಂಗ್ಲೀಷ್ ಓದ್ತಾನೆ, ಕನ್ನಡ ಓದಾಕತ್ತಾನ.
ಮ್ಯಾಥ್ಸೂನು ಮಾಮ, ಮ್ಯಾಥ್ಸೂನು.
ಕನ್ನಡ ಅಂತ ಆಲ್ಮೋಸ್ಟ್ ಓದಾಕತ್ತೇನೆ ರೀ. ಮ್ಯಾಥ್ಸೂ ಬಾಯಲ್ಲಿ ಕೆಂಪಿ. ಆಮೇಲೆ maths three digit number, four digit number ಒಂದ್ಸತಿ ಓದ್ತೈತ್ರಿ ಅದು ಗಂಡು. ಎಷ್ಟು ಜಾಣ ಆಗೈತ್ರಿಪ್ಪ ನಮ್ಮ ಕೂಸು, ಎಷ್ಟು ಉಡಾತನ ಮಾಡ್ತಿದೆ ಅಂದ್ರೆ ಅಷ್ಟೇ ಜಾಣನೇ ಐತ್ರಿ ಅದು. ನನ್ಗೆ ನಂಬಕ್ಕಾಗೋಲ್ತು ಈ ಕೂಸು ಅದು ಓದೋದು ಬರೆಯೋದ್ರಾಗ ಜಾಣ ಆಗೈತೆ ಅಂತೇಳಿ.
ಇಲ್ಲ, ನಾನು ಓದ್ತಿ.
ಹೊಟ್ಟಿ ಏನು ಹೊಟ್ಟಿ ತೋ ಆಮೇಲೆ ವಿಡಿಯೋ ಮಾಡ್ತೇನೆ ರೀ, ಅವ್ನಿಗೆ ಓದಕ್ಕೆ ಹಚ್ಚಿ ತೋರಿಸ್ತೀನಿ ಅಂತ. ಈಗ ಮಧ್ಯಾಹ್ನದ್ದು ಅಲ್ಲೇ ಹೋಗೊಂಬರ್ರಿ ಅಡುಗೆ ಮನೆಗೆ, ಇಲ್ಲೇ ಅದು ಬರೀ ಮಾತಾಗತ್ತೆ, ಕೆಲಸ ಆಗಲ್ಲ. ಏ ಹಣ್ಣು ನಮ್ಮ ಲಕ್ಷ್ಮೀ ಹಬ್ಬದ ಹಣ್ಣು ಎಲ್ಲ ನಾಲ್ಕು ಹಣ್ಣು ಹಂಗೆ ಉಳ್ದವ್ರಿ. ಈಗ ನಾವು ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ, ಕರ್ಬೇವು ಕೊತ್ತಂಬರಿ ನಾ ಹಂಗೆ ಇಟ್ಟಿದ್ದೆ. ಅಮ್ಮ ಅಮ್ಮರು ನೋಡ್ದನ ಅದನ್ನು ಹರಿದಿಟ್ಟು ಹೋದ್ರು. ಹಂಗಿಟ್ರೆ ತಡಿತೈತೆ ಅನ್ನೋದು ಶಿಲ್ಪ ಅಂತೇಳಿ ಸೋಸಿ ಇಟ್ಟು ಹೋಗ್ಯಾರ. ನಾಳೆಗೆ ಹಾಕಿಡ್ತೀನಿ. ಹಾಗೆ ಈಗ ನಾವು ಇವ್ರಿಗೆ ಸಂಜೆ ಸ್ನ್ಯಾಕ್ಸಿಗೆ ಆಮ್ಲೆಟ್ ಮಾಡಿಕೊಟ್ಟಿದ್ರಿ. ಬೇಳೆ ಸಾರು ಐತ್ರಿ, ಮಧ್ಯಾಹ್ನ ಮಾಡಿದ ಸಾರು, ಅನ್ನ ಸಾರು ಅಷ್ಟ ಮಾಡಿದ್ದೆ, ಬೇಳೆ ಸಾರು.
ಸೊಪ್ಪು ಬೇಕಾ? ಅನ್ನ ಸೊಪ್ಪು ನಿಮ್ಮ ಸೊಪ್ಪು.
ಬೆಂಡೆಕಾಯಿ ತಂದೆ ರೀ, ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ಅನ್ನ ಸಾರು ಅಂತೂ ಮಾಮೂಲಿ ಐತಿ, ಅನ್ನ ಸಾರು ಐತೆ, ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಂಬ್ರಿ ಈಗ. ಏ ತನಮನ ಸುಮ್ಮನೆ ಇರಪ್ಪ, ಹಾಂ ಚೀರಾಡ್ಬಿಡ್ರಿ, ಹಂಗೆ ಮಾತಾಡ್ರಿ. ಬೆಂಡೆಕಾಯಿ ಚಲೋ ಅದಾವ ರೀ, ಎಳೆಯವು ಅದಾವು.
ಈಗಲ್.
ಇದನ್ನು ಒಂದು ಅರ್ಬಿಗೆ ಒರೆಸ್ಬೇಕು ರೀ, ಇಲ್ಲಾಂದ್ರೆ ಅದು ಏನೋ ಲಾಳಿ ಲಾಳಿ ಜಾಸ್ತಿ ಬಿಡುತ್ತೆ ರೀ. ಹಸಿ ಹಸಿ ಇದ್ದಾಗ ನಾವು ಒರೆಸ್ತೀವಲ್ಲ, ಹಂಗಾಗಿ ತೊಳೆದು ಹಸಿ ಇದ್ದಾಗ ಹೆಚ್ಚಿರ.
Brown.
ಈಗ ತೊಳೆದು ಈಗ ಅರ್ಬಿಗೆ ಹಾಕಿ ನೀರಿನ ಅಂಶ ಎಲ್ಲ ಒಣಗಿಸಿ
Black, black. ಅಲ್ವಾರ
ಹೆಚ್ಚಬೇಕು ರೀ.
ವೈಟ್ ಇರ್ತದೆ. That
ಬೆಂಡೆಕಾಯಿ ಒಂದಿಷ್ಟು ತರಕಾರಿ ಅದಾವೆ ರೀ, ಅವು ತಂದು ಯೂಸ್ ಮಾಡಿದ್ರಷ್ಟು ಮಾಡೋಕೆ ಮನ್ಸಾಗತ್ತೆ ಪಲ್ಯನ. ಎರಡು ಮೂರು ದಿನ ಬಿಟ್ಟು ಮಾಡ್ತೀವಂದ್ರೆ ಅವು ಅಷ್ಟು ಫ್ರೆಶ್ ಇರಲ್ಲ, ಸರಿನೇ ಆಗಲ್ಲ ರೀ ಅದು ಪಲ್ಯ.
yellow ball.
ಎಲ್ಲರೂ ಹೆಂಗೆ ಗೊತ್ತಿಲ್ಲ, ನಾ ಅಂತ ಹಂಗೆ ರೀ. ಪಾವು ಕೆ ಜಿ ತಂದಾರೇನು ಇವರು? ಪಾವು ಕೆ ಜಿ ಹೌದು ರೀ, ನಮ್ಮ ಮನೆ ಕೆಲವೊಂದು ಪಲ್ಯಗಳು ಪಾವು ಕೆ ಜಿ ಅಷ್ಟೇ ಹೋಗೋದು, ಹೆಚ್ಚಿಗೆ ಹೋಗೋದಿಲ್ಲ.
No. ಕಾಜು ನಾನೇನೋ ಶಿವ ಅಂತಂದಿದ್ದೀನಿ.
ಕೆಲವೊಂದು ಪಲ್ಯ ಅರ್ಧ ಕೆ ಜಿ ತಿಂತೀವಿ. ಅದ್ರೊಳಗೆ ಈ ಬೆಂಡೆಕಾಯಿನ ರೀ ಅಂದ್ರೆ ಪಾವು ಕೆ ಜಿ.
ಏನು ಈಗ ಎಷ್ಟು ಈಸಿ.
ಏ ಸುಮ್ಮನಿರೋ, ಚೌಳಿಕಾಯಿ ಅದಾದ್ರೆ ಅರ್ಧ ಕೆ ಜಿ ಹೋಗೋದು ಒಂದಿನ ಮಾಡಿದ್ರೆ.
ಎಷ್ಟು ಹೇಳು.
ಇದನ್ನು ನಾ ತಿನ್ನಲ್ಲ, ಇವರು ಸ್ವಲ್ಪ ಸ್ವಲ್ಪ ತಿಂತಾರೆ, ಕಡಿಮೆ ಪ್ರಮಾಣ ತಿನ್ನೋದು. ಯಜಮಾನ್ರು ಅಂದಾರೆ ಭಾಳ ತಿನ್ನೋದು, ಮನು ಮತ್ತು ಯಜಮಾನ್ರು. ನನಗೂ ತನಗೂ ಸೇರಲ್ಲ. ಬದ್ನೆಕಾಯಿ ಒಂದು ಬೆಂಡೆಕಾಯಿ ಒಂದು ಅಷ್ಟು ಕಷ್ಟ ರೀ ನಾ ತಿನ್ನೋದು.
ರಂಗುಲೇ.
ಇವ್ರದ್ದು ಹಿಂಗೆ ನೋಡ್ರಿ, ಏನು ಹಿಂದೆ ಸೌಂಡ್ ಕೇಳ್ತಿರ್ತೈತಲ್ಲ, ಅದಾಗ ಗಲಾಟೆ ಇರ್ತಾರದು ದಿನ. ಅವನೊಂದು ಅನ್ನೋದು, ಅವನೊಂದು ಅನ್ನೋದು, ಅವನೊಬ್ಬ ನಾಟಕ ಮಾಡ್ತಾನೆ ಜಾಸ್ತಿ.
ನಾನೊಂದು ದೊಡ್ಡ ಮಮ್ಮಿ ಮಮ್ಮಿ
ಬಂದು ಮಮ್ಮಿ ಮಮ್ಮಿ ಅನ್ನೋದಿಲ್ಲ. ಹಾಂ, ಏನು ಕಂದ?
ಬಿಟ್ಟು
ಏ ಬಿಡ, ನೀ ಚಲ್ ಬಿಡ. ಇವು ಬೆಂಡಿ ಹೌದಾ?
ಮಮ್ಮಿ ಅಕ್ಕ ಬಂದೈತಿ.
ಹ್ಞೂ, ಆ ಸೊಪ್ಪು ಐತೆ ನೋಡಿ, ಹಾಕಲ್ಲ ಟೇಬಲ್ ಮೇಲೆ.
ಶಪ್ಪು ಶಪ್ಪು ಶಪ್ಪು.
ಇದು ಬೆಂಡೆಕಾಯಿನ ದೊಡ್ಡ ದೊಡ್ಡ ಪೀಸಸ್ ಕಟ್ ಮಾಡಿದ್ರೆ ಅದು ಲೋಳಿ ಅಂಶ ಕಡಿಮೆ ಬರ್ತೈತೆ ರೀ. ಅತಿ ಸಣ್ಣ ಸಣ್ಣ ಕಟ್ ಮಾಡಿದ್ರೆ ಲೋಳಿ ಭಾಳ ಆಗುತ್ತೆ.
ಈಗ ಮಮ್ಮಿ
ಹ್ಞೂ, ನೀವು ಒಂದು ಸ್ವಲ್ಪ ಹಾಕ, ಒಂದು ಸ್ವಲ್ಪ ಅದ, ಎರಡು ಸೊಪ್ಪು ಅದಾವ ಅದ್ರಾಗ.
ಯಾಕಪ್ಪ?
ಸಬ್ಬಸಿಗೆ ಮೆಂತೆ. ನಿನ್ನ ಯಜಮಾನ್ರು ಹ್ಞೂ ಅವೇ ಒಂದು ಅವ್ನು ಕೊಡು, ಒಂದು ಅವ್ನು ಕೊಡು, ಎರಡು ಸೊಪ್ಪು ಅದಾವು.
ಮಮ್ಮಿ ಇದ ನಾನೊಂದು ಸಣ್ಣ ಎಲ್ಲಿಡ್ಬೇಕು?
ನೋಡ್ರಿ ಎಷ್ಟು ಬಲ್ತೈತಿ ಬ್ಯಾಡಿ.
ನಂದ
ಸಬ್ಬಸಿಗೆ ಮೆಂತೆ ತೊಗೊಂಬಂದಾರಿ, ಎರಡು ಸರಿನಾ ಇಲ್ಲ, ಬರೀ ಗಟ್ರ ವಾಸನೆ ಹೊಡೀತಾವು. ಹಂಗೆ ತಿಂದೇ ಇಲ್ರ ಅದನ್ನ, ಹಂಗೆ ಇಟ್ಟಿವಿ.
ಎರಡು ಹೋಗಿಲ್ಲ.
ಹಾಂ ಕೂಡ ಎರಡು ತಿಂತೈತಿ. ಬೆಳಿಗ್ಗೆ ಬಂದಿಲ್ಲ ಅದು ಇವತ್ತು ಯಾಕೋ. ಅದಕ್ಕಂತ ಎತ್ತಿಟ್ಟಿರ್ತೀವಿ ರೀ ಇಂಥವನ್ನ, ಅದು ಬರೋವರೆಗೂ. ಅದು ದಿನ ಬರೋದು, ಇವತ್ತು ಯಾಕೋ ಬಂದಿದ್ದಿಲ್ಲ ಬೆಳಿಗ್ಗೆ. ಅದು ಈಗ ಬಂದೈತಿ. ಸ್ನೇಹಿತರೆ ನೋಡಿರಿ, ಹೆಚ್ಕೊಂಡಾಯಿತು. ಇದಕ್ಕೆ ಒಂದು ಉಳ್ಳಾಗಡ್ಡೆ ಹೆಚ್ಚೀನಿ ಮೀಡಿಯಮ್ ಸೈಜಿಂದು, ಒಂದು ಟೊಮ್ಯಾಟೊ ಹಣ್ಣು, ಸ್ವಲ್ಪ ಬೆಂಡೆಕಾಯಿ ಸಾರು ಆತು, ಪಲ್ಯ ಆತು, ಗೊಜ್ಜು ಆತು, ಏನು ಮಾಡಿದ್ರು ಒಂದು ಸ್ವಲ್ಪ ಹುಳಿ ಮುಂದೆ ಮಾಡಬೇಕು. ಹುಳಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ಬೇಕು, ರುಚಿ ಆಕೈತಿ. ಈಗ ನಾ ಇದು ಹುಳಿ ಇಲ್ಲ ಟೊಮೆಟೊ ಹಣ್ಣು ಒಂದು ಹಾಕೀನಿ, ಸ್ವಲ್ಪ ಹುಣ್ಸೆ ರಸ ಹಾಕ್ತೀನಿ ರೀ. ಹಾಕಿ ಮಾಡ್ತೀನಿ, ಸೂಪರಾಗಿ ಆಕೈತಿ ಬೆಂಡೆಕಾಯಿ ಪಲ್ಯ. ಬರ್ರಿ ಒಂಚೂರು ಲಾಳಾಗ್ದಿರಂಗೆ ಬೆಂಡೆಕಾಯಿ ಬೆಂಡೆಕಾಯಿ ಪಲ್ಯ ಮಾಡೋದನ್ನ ನಾನು ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ಕೋತೀನಿ ಅಂತ. ಇದು ಬೆಂಡೆಕಾಯಿನ ಬಾಣಲೆ ಹುರಿದಿದ್ರು ಮೊದಲು, ಈಗ ಇದ್ರಾಗ ಹುರಿದ್ನಿ. ಈಗ ಆಮ್ಲೆಟ್ ಹಾಕಿದ್ದೆ ಅದ್ರೊಳಗೆ, ಹಾಗಾಗಿ ಇದ್ರಾಗ ಹುರಿದು ಬಿಡೋಣ. ಚೂರು ಎಣ್ಣೆ ಹಾಕ್ಕೊಂಡು ಹುರಿನ್ರಿ, ಹಂಚನ್ನ ಹಿಡಿಯೋದಿಲ್ಲ, ತಳ ಹಿಡಿಯೋದಿಲ್ಲ ಅಂತ. ನೋಡ್ರಿ ಬೆಂಡೆಕಾಯಿ ಹುರಿಯುವಾಗ ಒಂದೊಂದು ಯಾವ ಪರಿ ಲಾಳಿ ಲಾಳಿ ಅಂಟು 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 ಬಿಡುತ್ತಾ, ಒಂಚೂರು ಒಂಚೂರು ಬಂದಿಲ್ಲ ನೋಡ್ರಿ ಲೋಳೆ ಅಂಶ. ಎಷ್ಟು ಒಂದೊಂದು ಒಂದೊಂದು ಎಷ್ಟು ಚಂದ ಬುಡಿ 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 ಅದ ನೋಡ್ರಿ, ಒಂಚೂರು ಬಂದಿಲ್ಲ. ಈ ರೀತಿ ಆಗ್ಬೇಕು ಅಂದ್ರೆ ಟೇಸ್ಟ್ ಆಕೈತಿ ಪಲ್ಯ. ಸಾಕ್ರಿ ಇಷ್ಟು ಹುರಿದಿದ್ದು, ಅತಿ ಕರಗ ಹಾಕು ಆಗೋವರೆಗೂ ಬಿಡೋದು ಬೇಡ, ಇಷ್ಟ ಸಾಕು. ಬಾಡಿಸ್ಕೊಂಡೇನಿ, ಕಲರ್ ಒಂಚೂರು ಚೇಂಜ್ ಆಗ್ಯಾವ ಕಾಣತೈತೆ ಅನ್ಸತ್ತೆ ನಿಮಗೆ ನೋಡಿರಿ. ಹಾಂ ಇದ್ರಾಗ ಸೈಡಿಗೆ ತೆಗಿತೀನಿ ರೀ. ನಾವು ಹೆಚ್ಚೆಚ್ಚಿಗೆ ಬಾಂಡೆ ಮಾಡಲ್ಲ ರೀ. ಈಗ ಇದನ್ನ ಹಾಕಕ್ಕೆ ಒಂದು ಪ್ಲೇಟ್ ತೊಗೋಬೇಕಿತ್ತು, ಬೇಡ, ಇದ್ರಾಗ ಹಾಕೊಂಬಿಡೋಣ ಸೈಡು, ಬಾಂಡೆ ಆಗೋದಿಲ್ಲ ಜಾಸ್ತಿ. ಹಾಗೆ ಈ ಸ್ನೇಹಿತರೆ ಒಂದು ಬುಟ್ಟಿ ಇಟ್ಟೀನಿ ರೀ, ಅದ್ರಾಗ ಮಾಡ್ತೀನಿ, ಭಾಳ ಇಲ್ಲಲ್ಲ. ಹಾಗಾಗಿ ಎಣ್ಣೆ ಹಾಕೀನಿ, ಎಣ್ಣೆ ಕಾದೈತಿ. ಸಾಸ್ವೆ, ಜೀರಿಗೆ, ಕರಿಬೇವು ಸ್ವಲ್ಪ, ಕರಿಬೇವು, ಉಪ್ಪು ಹಾಕೋಣ. ಈಗ ಟೊಮ್ಯಾಟೊ, ಸ್ವಲ್ಪ ಅರಿಶಿನ, ಖಾರ ಸ್ವಲ್ಪ, ಟೊಮೆಟೊ ಎಲ್ಲ ಮೆತ್ತಗಾಗಲಿ, ಅಲ್ಲಿವರೆಗೆ ಬೇಡ. ಈಗ ಹಾಕಿ ಸೇರಿಸೋಣ. ಈಗ ನೋಡ್ರಿ ಆಯ್ತು. ಇದು ಸ್ವಲ್ಪ ನೀರಾಗಿ ಕುದಿಯಾಕಿಟ್ಟೇನಿ.
ನೋಡ್ರಿ ಯಜಮಾನ್ರು ಬಂದ್ರಿ. ಈಗ ಅಡುಗೆನೆಲ್ಲ ರೆಡಿ ಆಗೈತಿ, ಊಟ ಮಾಡಕತ್ತೀವಿ. ಇಲ್ಲಿ ನೋಡ್ರಿ, ಬೆಂಡೆಕಾಯಿ ಒಂಚೂರು ಇದಾಗಿಲ್ರಿ, ಲಾಡಾಗಿಲ್ಲ, ಮಸ್ತ್ ಅಂದ್ ಮಸ್ತ್ ಬಂದೈತಿ. ಈ ಥರ ಮಾಡಿ ನೋಡ್ರಿ ನೀವು, ಸೂಪರ್ ಆಗೈತ. ಒಂದು ಯಾವ ಥರ ಪುಡಿ ಆಗಿದ್ರೆ ಇನ್ನೂ ಮಸ್ತ್ ಆಕಿತ್ತು ಅದು. ಪುಡಿ ಎಲ್ಲ ಸಿಂಪಲ್ ಪಲ್ಯ, ಬಟ್ ರುಚಿಯಾಗಿರ್ತೈತಿ. ನಮ್ಮ ಫೇವ್ರೇಟ್ ಪಲ್ಯ ತೊಗೊಂಡ ಮನೊಂದಿದು. ಎಲ್ಲ ಅಡುಗೆ ಆತು. ಈಗ ಊಟ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಊಟ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ಮಕ್ಕೊಬಂತ್ರಿ.
ಮಮ್ಮಿ ತೋರ್ಸ್, ಮಮ್ಮಿ ತೋರ್ಸ್.
ಬಿಡಮ್ಮ.
ಇದು ನೋಡ್ರಿ ನೆಕ್ಸ್ಟ್ ಡೇ ಲಾಗ್ ಇದೆ. ಯಾಕಂದ್ರೆ ಅವತ್ತು ಫಿನಿಶಿಂಗ್ ಕೊಡೋಕ್ಕಾಗಲಿಲ್ಲ ರಾತ್ರಿ, ಹಾಗೆ ಮಲ್ಕೊಂಬಿಟ್ಟು. ಇದು ನೆಕ್ಸ್ಟ್ ಡೇ. ಮೆಣ್ಸಿನ್ಕಾಯಿ ಎಲ್ಲ ಖಾಲಿಯಾಗಿದ್ದು ಮನ್ಯಾಗ, ಖಾರ ಖಾಲಿಯಾಗಿ ಭಾಳ ದಿನ ಆತಂತ ಮನೆ ಸುಟ್ಟು ಹೇಳತ್ತಿಲ್ಲ ರೀ ಸ್ವಲ್ಪ. ಹಾಗಾಗಿ ಮಧ್ಯಾಹ್ನ ಸ್ವಲ್ಪ ನನಗೆ ಬಿಡುವು ಸಿಕ್ಕಿತ್ತು ರೀ ಇವತ್ತು. ಹೋಗಿ ಬೇಗ ತೊಗೊಂಡು ಬಂದ್ರಾತು ಅಂಥೇಳಿ ನಮ್ಮ ಒಬ್ಬ ಹುಡುಗನ ಕರ್ಕೊಂಡು ಮಾರ್ಕೆಟಿಗೆ ಬಂದೀನಿ ನೋಡ್ರಿ. ಹಳೆ ಬಾಗಲಕೋಟೆ ಮಾರ್ಕೆಟಿಗೆ ಬಂದೀನಿ ಮೆಣ್ಸಿನ್ಕಾಯಿ ತೊಗೊಳಕ್ಕೆ. ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದು ಎರಡು ಕೆ ಜಿ ತೊಗೊಂಡು ಕುಡ್ಸಿಟ್ರೆ ನಮಗೊಂದು ವರ್ಷ ಆಗಿತ್ತು ರೀ ಹೋದ ವರ್ಷ. ಈ ಸಲ ಸ್ವಲ್ಪ ಜಾಸ್ತಿ ಒಯ್ಬೇಕಂತ ನಾ ಬಂದೀನಿ. ಹುಡುಗರಿಗೆ ಶಿಲ್ಪಗಾದ ಕರ್ಕೊಂಬಂದ್ರೆ ಮತ್ತೆ ಸಟ್ ಆಗಲ್ಲ, ಹುಡ್ಕೊಂಡು ಕುಂದ್ರಾಕ ಮತ್ತು ನಾಲ್ಕು ಜನ ಆಗ್ತೀವಿ, ಇಳಿದು ಹತ್ತುದು ಇದಾಗ್ತದೆ ಅಂತೇಳಿ ನಾನು ಮಧ್ಯಾಹ್ನ ಒಬ್ಬನ ಒಬ್ರು ಕರ್ಕೊಂಬಂದೆ ನೋಡ್ರಿ. ಈ ಮೆಣ್ಸಿನ್ಕಾಯಿ ರೇಟ್ ಬಂದ್ಬಿಟ್ಟು ಇವತ್ತು ಏನಿತ್ತು ಅಂತಂದ್ರೆ ಚಲೋ ಕಾಯಿ ಮುನ್ನೂರು ರೂಪಾಯಿ ಕೆ ಜಿ ಇದ್ದು ರೀ. ಅದ್ರೊಳಗೆ ಮೀಡಿಯಮ್ ಇದ್ದಿದ್ದು ಎರಡುನೂರ ಐವತ್ತು ರೂಪಾಯಿ ಇದ್ವು. ಖಾರ ಮೆಣ್ಸಿನ್ಕಾಯಿ ಅಂತೀವಲ್ಲ ರೀ, ಗುಂಟ್ರಕಾಯಿ ಥರ, ಅವು ಎರಡು ನೂರು ರೂಪಾಯಿ ಕೆ ಜಿ ಇದ್ವು ರೀ. ಒಂದು ಎರಡು ಕೆ ಜಿ ಚಲೋ ಎರಡು ನೂರು ರೂಪಾಯಿ ಮಾಡಿ ಎರಡು ಕೆ ಜಿ ಅವನ್ನ, ಒಂದು ಕೆ ಜಿ ಖಾರ ಇದ್ದಿದ್ದು ಗಿಡ ಮೆಣ್ಸಿನ್ಕಾಯಿನ ತೊಗೊಂಡು ನೋಡಿರಿ. ಮಾರ್ಕೆಟ್ ಒಳಗೆ ಭಾಳ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾ ಅದನ್ನು ವಾಯ್ಸ್ ತೆಗ್ದೇನಿ ರೀ. ಹಾಗೆ ಬರೋ ಹೊತ್ನಾಗ ಪಕ್ಕೀರಪ್ಪ ಪೇಡೆ ಅಂಗಡಿ ಒಳಗೆ ಅಲ್ಲೇ ಏನಾರ ತೊಗೊಂಬ ದರಸಲ ಅಲ್ಲಿ ಹೋದಾಗ ಏನಾರ ಈ ಥರ ಖಾರ ಸ್ವೀಟ್ ಅಲ್ಲಿ ಮಸ್ತ್ ಇರುತ್ತಲ್ಲ ರೀ, ಹಾಗಾಗಿ ಅಲ್ಲಿ ತೊಗೊಂಡು ಬಂದು ನೋಡ್ರಿ. ಈಗ ಗೌರ್ಮೆಂಟ್ ಬಂತಲ್ಲ ರೀ, ಇಲ್ಲಿ ಸಕ್ಕರೆ ಆರತಿ ಎಲ್ಲ ಹಚ್ಚಾರ ನೋಡ್ರಿ. ಬಾಗಲಕೋಟೆ ಒಳನ ಬಾಗಲಕೋಟೆ ಯಾರು ಮಿಸ್ ಮಾಡ್ಕೊತೀರಿ, ದೂರ ಇದ್ದವರೆಲ್ಲ ನೋಡ್ತಿರ್ತೀರಿ, ಹಾಗಾಗಿ ನೋಡ್ತಾರ ಅಂಥೇಳಿ ನಾನು ಈ ಕ್ಲಿಕ್ ಹಿಡ್ದು ನೋಡ್ರಿ. ದೂರ ದೂರ ಇದ್ದವ್ರಿಗೆ ಸ್ವಲ್ಪ ಅವರು ನಮ್ಮೂರು ನಮ್ಗೆ ಚಂದ ಅಲ್ರಿ ಬಾಗಲಕೋಟೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದಿದ್ವಿ.
ನೋಡಿ, ಖುಷಿ ಪಡ್ತಾರಂತ ಹೇಳಿ ಒಂದು ಹಂಗೆ ಟೇಕ್ ತೊಗೊಂಡೆ ರೀ.
ಹಂಗೆ ಗೋವಿಂದನ ಹಂಪ್ಲ ತೊಗೊಂಡು ಹೊಂಟೀವಿ ನೋಡ್ರಿ ಮನೆ ಕಡೆ. ಈಗ ನಾವು ದುರ್ಗಾದೇವಿ ಗುಡಿ. ಹಾಗೆ ನೆಕ್ಸ್ಟ್ ಇಂಜಿನಿಯರ್ ಚಾ ಫಸ್ಟ್ ಬ್ರಾಂಚಸ್ ನೋಡ್ರಿ. ನಾವು ಇಲ್ಲೇ ಇದ್ದಾಗ ಸ್ಟಾರ್ಟ್ ಆಗಿದಂಥ ಬ್ರಾಂಚಸ್ ಇದೆ. ನಮ್ದಾದ್ಮೇಲೆ ನೆಕ್ಸ್ಟ್ ಬಾಗಲಕೋಟೆ ಫೇಮಸ್ ಆಗಿದೆ ಇಂಜಿನಿಯರ್ ಚಾ. ಇವರೆಲ್ಲ ನಮ್ಮ ಚಾ ಅಂಗಡಿ ಚಾ ಕುಡಿಯಕ್ಕೆ ಬರ್ತೀರಿ, ಈಗ ಅವರು ಚಾ ಅಂಗಡಿ ಮಾಡತ್ತಾರ.
ನಾವು ಮುಂದೆ ಅಪೋಸಿಟ್.
ನಾನು ಅಪೋಸ್ ಮಾಡ್ತೀಯಪ್ಪ ನೀನು? ಓಕೆ,
ಏ ದುಡಿಮ್ ಜೋ ಬೇಷ್ ಐತೆ ಅದ್ರಾಗ.
ದುಡಿ ಬೇಷ್ ಐತಿಂದೆ ಹಂಗಂದ ಹತ್ತು ನಿಮಿಷ ಬಿಡ ನಮ್ಗೆ.
ನರ್ಸಿಂಗ್ ಮಾಡಿದ್ರೆ.
ಈಗ ನೋಡ್ರಿ ಅಮ್ಮ, ಇಲ್ಲೇ ನಮ್ಮ ತನ್ಮಯ ಪುಂಡಿ ಪಲ್ಯ ಪುಂಡಿ ಪಲ್ಯನಾಗ ಮೂರು ದಿನ ಆತ್ರಿ. ಅದಕ್ಕೆ ಮಾರ್ಕೆಟ್ ಒಳಗೆ ಹೋಗಿ ಪುಂಡಿ ಪಲ್ಯ ಐತಿ ಕೇಳಮ್ರಿ, ಸಿಕ್ಕ್ರ ಒಯ್ದು ಇಲ್ಲ ಅಜ್ಜಿ ಕಡೆ ಸಿಗುತ್ತೆ ಕೇಳಮ್. ಸಿಕ್ತ್ರಿ ಅಂತ ನಮ್ಮ ತನ್ಮಯ ಪುಂಡಿ ಪಲ್ಯ ಪುಂಡಿ ಪಲ್ಯ ತೊಗೊಂಡು ಹೋಗು ಮಾತು. ಹಂಗೆ ಸಿಮೆಂಟ್ ತ್ರಾಸ ಬಿಡ್ತೀಯ.
ಸ್ನೇಹಿತರೆ, ಈಗ ಇವರು ಬಾಗಲಗುಡಿಗೆ ಹೋದ್ರಲ್ಲ, ಆ್ಯಕ್ಚುಲಿ ನಾನು ಹೋಗೋದಿತ್ತು, ನನ್ನ ಕರ್ಕೊಂಡು ಹೋರಿ ಅಂತ ಅಂದೆ ನಾನು. ಆದ್ರೆ ಅವರು ಬೇಡ ತಗೋ, ನಾನು ಅದು ಒಂದು ಕೆಲಸ ಐತ್ರಿ ಹೋಗೋದು, ಇಬ್ಬರು ಹೋಗ್ಬೇಕಾಯ್ತು, ಅದಕ್ಕೆ ಅದಕ್ಕೆ ಹೊಂಟ್ರೇನಂತ ಅಂದ್ಕೊಂಡು ನಾನು ಬರ್ತೀನಿ ಅಂದೆ. ಬೇಡ, ನಾ ಆ ಕೆಲಸದ ಮೇಲೆ ಹೊಂಟಿಲ್ಲ, ಜಸ್ಟ್ ಹಂಗೆ ಈಗ ಮೆಣ್ಸಿನ್ಕಾಯಿ ಅದೆಲ್ಲ ತೊಗೊಂಬರ್ತೀನಿ ಅಂತೇಳಿ ಹೋದರು. ಈ ಪ್ಲೇಸ್ ಅಂತೂ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತ್ರಿ. ಯಾರೆಲ್ಲ ಬಾಗಲಕೋಟೆಯವ್ರು ಅದಾರ ಅವ್ರಿಗೆ ಗೊತ್ತಿರ್ತೈತಿ, ಭಾರಿ ಚಂದ ಇರುತ್ತೆ ರೀ ಇಲ್ಲೆಲ್ಲ. ಹೊಳೆ ಐತಿ. ಜಾಸ್ತಿ ನಾವು ಬಾಗಲಕೋಟೆ ಹೋಗೋ ಈ ಜಾಗದಾಗ ಮತ್ತು ಇಲ್ಲಿ ಹೋಗಕ್ಕೆ ಅಲ್ಲಿ ಹತ್ತಿರದಿಂದ ಹೋಗಿ ನಿಂತು ನೋಡೋಕೆ ಪ್ಲೇಸ್ ಐತ್ರಿ ಅಲ್ಲಿ, ಭಾರಿ ಮಸ್ತ್ ಐತಿ ನೋಡಕ್ಕೆ ಮಾತ್ರ. ಹಾಗಾಗಿ ಯಜಮಾನ್ರು ಇನ್ನೊಂದು ದಿವಸ ಹೋಗೋಣ ಅಂದರು. ಹೇಳ್ತೀನಿ ನಾನು ನಿಮ್ಗೆ ಎದಕ್ಕೆ ಹೋಗೋದೈತಿ ನಾವು ಮತ್ತೆ ಇಬ್ಬರು ಒಟ್ಟಿಗೆ ಅಂತೇಳಿ. ಹಾಗೆ ಇದು ನೋಡಿರಿ, ಇಲ್ಲಿಂದ ಹತ್ತಿರ ಅಲ್ಲೇ ಬಂತು ಈಗ ಮುಂದೆನ ಪಂಚಮುಖಿ ಆಂಜನೇಯ ದೇವಸ್ಥಾನ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ ದೇವಸ್ಥಾನ ಇದು. ಸೇಮ್ ಟು ಸೇಮ್ ಅಯೋಧ್ಯೆ ಒಳಗೆ ಐತಲ್ಲ ಶ್ರೀರಾಮ ಮಂದಿರ, ಅದೇ ಮೆಥಡ್, ಅದೇ ಏನು ಶೈಲಿ ಒಳಗೆ ಮಾಡಿರೋಂಥ ದೇವಸ್ಥಾನ ಭಾರಿ ಚಂದ ಐತಿ. ಒಂದ್ಸರಿ ಯಾರೆಲ್ಲ ಹೋಗಿಲ್ಲ ಹೋಗಿ ನೋಡಿರಿ, ಸಿಕ್ಕಾಪಟ್ಟೆ ಮಸ್ತ್ ಐತಿ ಆ ದೇವಸ್ಥಾನ ಅಂದ್ರೆ ಭಾಳ ಇಷ್ಟ ನನಗೆ. ಆಲ್ಮೋಸ್ಟ್ ನಾವು ಬಾಗಲಕೋಟೆಗೆ ಹೋಗುವಾಗ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಹೋಗಿರ್ತೀವಿ. ಆಮೇಲೆ ಮಾಮೂಲಿ ಬಾಗಲಕೋಟೆ ಸ್ವಲ್ಪ ಹೊಸ ಹೊಸ ಪ್ಲೇಸಸ್ ಆಗಿರುತ್ತೆ ನಾವು ಖುಷಿ ಕೊಡೋವಂಥವು, ಅದು ಸ್ವಲ್ಪ ಫೇಮಸ್ ಅಂತಲೇ ಹೇಳ್ಬೋದು. ಆ ಥರ ಈ ಡಿ ಮಾರ್ಟ್ ಬೇರೆ, ಇದು ರೀಸೆಂಟಾಗಿ ಆಗಿದ್ದು ಡಿ ಮಾರ್ಟ್ ಬಾಗಲಕೋಟೆ ಒಳಗೆ ನಿಮಗೆಲ್ಲ ಗೊತ್ತೈತಿ. ಇದಾದ ಹೊಸ್ತ್ರೊಳಗನ ನಾವು ಒಂದ್ಸರಿ ಹೋಗಿದ್ವಿ, ಅವತ್ತು ಹೋದ್ರೆ ವಾಪಸ್ ಮತ್ತೆ ಡಿ ಮಾರ್ಟಿಗೆ ಹೋಗಿಲ್ಲ.
ಸ್ನೇಹಿತರೆ, ನಿನ್ನೆ ನಾನು ವಿಡಿಯೋ ಹಾಕಿದ್ನೆಲ್ಲ, ಅದು ಇದ್ರದ್ದು ವಿಡಿಯೋ ಪ್ರಾಡಕ್ಟ್ಸ್ ಬಗ್ಗೆ ಮಾಡೋದ್ರದ್ದು ವಿಡಿಯೋ, ಪ್ರಮೋಷನ್ ವಿಡಿಯೋ ಬಗ್ಗೆ. ಆಲ್ಮೋಸ್ಟ್ ಎಲ್ಲರೂ ಏನು ಪಾಸಿಟಿವ್ ಆಗೇ ತೊಗೊಂಡ್ರೆ ಒಳ್ಳೆ ರೀತಿಯಿಂದನೇ ಕಮೆಂಟ್ ಹಾಕಿರಿ, ಮಾಡಿರಿ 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 ಅಂತಲೇ ಹೇಳಿರಿ. ಒಂದ್ಸರಿ ಒಂದಿಷ್ಟು ಮಂದಿ ನೀವು ಯೂಸ್ ಮಾಡಿ ನೋಡಿರಿ, ಅದರಿಂದ ಚಲೋ ಇತ್ತಂದ್ರೆ ಮಾಡಿರಿ, ಏನು ತೊಂದರೆ ಇಲ್ಲ ಮಾಡಿರಿ, ಎಲ್ಲರೂ ಮಾಡ್ತಾರೆ ಅಂತೇಳಿ ಭಾಳ ಜನ ಎಲ್ಲರೂ ಮಾಡಿರಿ ಅಂತಲೇ ಹೇಳಿರಿ. ಹಾಗಾಗಿ ಆಯಿತು ಮಾಡ್ತೀನಿ. ನಾನು ನಿನ್ನೆನ ಹೇಳಿದ್ದೆ ನಿಮ್ಗೆ ಮಾಡ್ತೀನಿ, ಒಂದು ಸರಿ ನೋಡೇ ಮಾಡಿ ನೋಡೇ ಬಿಡ್ತೀನಿ ನಾನು ಒಂದು ಸರಿ ಅಂತ ಅಂತ ಹೇಳಿದ್ದೆ. ನೀವು ಕೂಡ ಸಪೋರ್ಟ್ ಮಾಡಿರಿ, ಹಾಗಾಗಿ ನಾನು ಮಾಡ್ತೀನಿ. ಹಾಗೆ ಅದ್ರಾಗ ಒಂದಿಷ್ಟು ಕ ಏನು ಸಾರಿ ಈ ಕಸ್ಟಮರ್ ಅನ್ನೋ ವರ್ಡ್ ಬರಕತ್ಬಿಟ್ಟೈತಿ ಇತ್ತಿತ್ತಾಗ. ಒಂದಷ್ಟು ಜನ ವಿವರ್ಸು ನೀವು ಯೂಸ್ ಮಾಡದೇ ಇದ್ರೆ ನಮಗಾದ್ರೂ ಕೊಡಿರಿ ನಮಗಾದ್ರೂ ಕೊಡಿರಿ ಅಂತೇಳಿ ಕೇಳಿರಿ. ಕೊಡ್ಬೋದು, ಏನು ಇದು ಇಲ್ಲ, ಯಾಕಂದ್ರೆ ಸುಮ್ಮನೆ ಅಷ್ಟು ಒಳ್ಳೆ ಕಂಪ್ನಿ, ಒಳ್ಳೆ ಪ್ರಾಡಕ್ಟ್ಸೇ ಅವು. ಮತ್ತು ಅಷ್ಟು ಚಲೋ ವರ್ಕ ಮಾಡ್ತಿರ್ತಾವೆ. ಮತ್ತು ನೋಡ್ತಿರಲ್ಲ ನೀವು ಎಷ್ಟು ಜನ ಎಷ್ಟು ಹಚ್ಕೋತಿರ್ತಾರೆ, ಮತ್ತು ಅವ್ರಿಗೇನು ಆಗಿರೋದಿಲ್ಲ. ಸರಿ, ನಾನು ಹಂಗೆ ಅಂದ್ಕೊಂಡು ಹೊಸದೊಂದು ನಮ್ಮ ಸ್ಯಾರಿ ಬಿಸ್ನೆಸ್ಸಿಗೆ ಆ್ಯಡ್ ಮಾಡ್ತೀನಿ ರೀ ಅದನ್ನು. ಹಾಗೆ ಅಲ್ಲ, ನಮ್ಮ ಕಡೆ ನಮ್ಮ ನಮ್ಮ ಕಡೆ ಸೀರೆ ತಗೋತಾರಲ್ಲ ಕಸ್ಟಮರ್ಸ್, ಅವ್ರಿಗೆ ಅದ್ರ ಜೊತೆಗೆ ಒಂದು ಒಂದೊಂದು ಏನಾದರೂ ಪ್ರಾಡಕ್ಟ್ ಅದ್ರ ಜೊತೆ ಕಳಿಸ್ಬೇಕಂತೇಳಿ ಈ ಥರ ಯೋಚನೆ ಮಾಡಿದ್ದೀನಿ. ಹಾಗೆ ಕಂಟಿನ್ಯೂ ಹಾಗೆ ಬರ್ತಾಯಿದ್ರೆ ಹಾಗೆ ಮಾಡ್ತೀನಿ ರೀ. ಯಾಕಂದ್ರೆ ಸರಿ ಮತ್ತು ಏನೋ ಅನ್ನಕ್ಕೆ ಹೋಗ್ಬಿಡ್ರಿ, ಬಿಟ್ಟು ಬಂದಿದ್ದು ಕೊಡ್ತೀರೇನು ರೀ ಅಂತೇಳಿ. ಬಿಟ್ಟಿ ಅಂದ್ರೆ ಅದಕ್ಕೆ ಅದು ಬೆಲೆ ಐತ್ರಿ. ಅವನ್ನ ನೀವು ಹಾಗೆ ಸಪ್ರೇಟ್ ಹೊರಗಡೆ ತೊಗೊಳಕ್ಕೆ ಹೋದ್ರೆ ನೋಡಿರಿ ಹಂಗೆ ಎಷ್ಟು ಪ್ರೈಸ್ ಐತೆ ಅದಕ್ಕೆ. ಹಂಗಾಗಿ ಕೊ ಆ ಥರ ಅಂದ್ಕೊಂಡೀನಿ. ನೋಡೋಣ, ದೇವ್ರ ದಯೆಯಿಂದ ಅವು ಜಾಸ್ತಿ ಬರಾಕತ್ತಿದ್ರೆ ಕೊಡ್ತೀನಿ. ಏ ಸರಿಯಾ, ಸರಿ ಲೇ ಅಪ್ಪಾಜಿ. ಒಟ್ಟಿನಲ್ಲಿ ಒಂದು ಹೊಸ ಏನಾದ್ರು ಫಸ್ಟ್ನೇ ಸರಿ ಒಂದು ಏನೋ ಮಾಡೋಕೆ ಹೊರಟಿವಿ ಅಂದಾಗ ಅದು ಎಕ್ಸೈಟ್ಮೆಂಟ್ ಆದರೂ ಸರಿಯಾ. ಅದು ಆಮೇಲೆ ಕೈ ಬಿಡ, ಆಮೇಲೆ ಅದು ಪೂರ್ತಿ ಔಟ್ಫಿಟ್ ಹೆಂಗೆ ಬರುತ್ತೆ ಅಲ್ಲಿವರೆಗೂ ಭಾಳ ಅಂದ್ರೆ ಭಾಳ ಕ್ಯೂರಿಯಾಸಿಟಿ ಇರ್ತೈತಿ. ನನಗೆ ಹಂಗೆ ಆಗ್ತೈತಿ, ಹೆಂಗೆ ಮಾಡ್ತೀವಿ ಏನೋ ಅಂತೇಳಿ. ಒಟ್ನಲ್ಲಿ ಫುಲ್ ಖುಷಿ ಒಳಗದೇನು ರೀ. ಏಯ್ ನೋಡೋಣ ಏನೇನೆಲ್ಲ ಆಕೈತಿ ಅಂತೇಳಿ, ಯಾವಾಗ ಬರುತ್ತಾ ಯಾವಾಗ ಆಗುತ್ತೆ ನಾನು ಅದು ನಿಮಗೆಲ್ಲ ಗೊತ್ತಾಗತ್ತೆ, ಹಾಕ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ, ಬಂದು ಕಮೆಂಟ್ ಮಾಡಿರಿ. ಏನದು ಎಷ್ಟೋ ಜನ ಕಮೆಂಟ್ಸ್ ಆಫ್ ಇಟ್ಟಿರ್ ಇಟ್ಟಿರ್ತಾರೆ, ಬಟ್ ನಾ ಆಫ್ ಮಾಡಲ್ಲ, ಆನ ಇಟ್ಟಿರ್ತೀನಿ. ನನಗೆ ಯಾಕಂದ್ರೆ ಫಸ್ಟ್ ಟೈಮ್ ಮಾಡಾಕತ್ನಲ್ಲ, ನೀವು ರೆಸ್ಪಾನ್ಸ್ ನಿಮ್ಮದು ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತೇಳಿ ನಾನು ತಿಳ್ಕೊಬೇಕು ಭಾಳ. ಏನದು ಹೆಂಗೆ ತೊಗೋತೀರಿ, ಹೆಂಗೆ ಅದಕ್ಕೆ ಎಕ್ಸೆಪ್ಟ್ ಮಾಡ್ಕೋತೀರಿ ಅಂತೇಳಿ ಭಾಳ ಅಂದ್ರೆ ಭಾಳ ಕಾತರದಿಂದ ಕಾಯಕತ್ತೀನಿ. ಹಾಗಾಗಿ ಆನ ಇಟ್ಟಿರ್ತೀನಿ, ಸಪೋರ್ಟ್ ಮಾಡಿರಿ ದಯವಿಟ್ಟು, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೋಡೋಣ ಅಂತ ನಾನು. ಹಾಗೆ ಅದ್ರ ಜೊತೆಗೆ ನಾನು ಬೇರೆ ಬೇರೆ ಅದಷ್ಟೇ ಅಲ್ಲ, ಆ ಪ್ರಾಡಕ್ಟ್ಸ್ ಅಷ್ಟೇ ಅಲ್ಲ, ಬೇರೆ ಏನೋ ಅದ್ರ ಜೊತೆಗೆ ಫ್ರೀಯಾಗಿ ಒಂದು ಸ್ಯಾರಿ ತೊಗೊಳೋರಿಗೆ ಅದ್ರ ಜೊತೆಗೆ ಫ್ರೀಯಾಗಿ ಕೊಡ್ಬೇಕಂತೇಳಿ ಈ ಥರ ಒಂದಷ್ಟು ಹೊಸ ಹೊಸ ಪ್ಲ್ಯಾನ್ಸ್ ಮಾಡಾಕತ್ತೀವಿ. ಯಜಮಾನ್ರ ಜೊತೆ ಡಿಸ್ಕಷನ್ ನಡೆದೈತಿ. ಯಾಕಂದ್ರೆ ಅವು ಎಷ್ಟು ದಿನ ಬರ್ತಾವೆ ಅದು ಗೊತ್ತಿಲ್ಲ, ನಾವು ಸ್ವಂತ ಏನು ಮಾಡ್ತೀವಿ ಅದು ಯಾವಾಗ ಕೊನೆಯವರೆಗೆ ಇರ್ತೈತಿ. ಹಾಗಾಗಿ ಅದನ್ನು ಕೊಡ್ತೀನಿ. ಅದ್ರ ಜೊತೆಗೆ ನಾವು ಹೊಸ್ದಾಗಿ ಒಂದು ಏನೋ ಮಾಡಾಕತ್ತೀವಿ, ಅದ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡಿರಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ. ಹಾಗಾಗಿ ಎಲ್ಲರನ್ನೂ ಬೆಳೆಸ್ರಿ. ಎಲ್ಲ ಏನದು ಅಷ್ಟೇ, ಏನು ಬೇಡ, ಹೆಚ್ಚಿಗೆ ಹೇಳೋದೇ ಬೇಡ. ಇಷ್ಟಿಗೆ ಇಷ್ಟಕ್ಕೆ ಇವತ್ತಿನ ಈ ವ್ಲಾಗ್ನ ಮುಗಿಸ್ತೀನಿ. Thanks for watching. ನಮಸ್ಕಾರ. ಸರಿ ಕಣಮ್ಮ.
Bye uncle.